ಮೊದಲನೇ ದಿವಸದಿಂದ 9 ದಿವಸದವರೆಗೆ ಯಾವ ರೂಪದಲ್ಲಿ ದೇವಿಯ ಆರಾಧನೆಯನ್ನು ಮಾಡಬೇಕು ಅನ್ನತಕ್ಕಂಥ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯಿನಿ ತಥಾ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಅಷ್ಟಮಂ, ನವಂ ಸಿದ್ಧಿದಾತ್ರಿಶ್ಚ ನವದುರ್ಗಾ ಪ್ರಕೀರ್ತಿತಾಃ ಅಂಥೇಳಿ ಹೇಳಿದ್ದಾರೆ. ನವದುರ್ಗ ಅಂದರೆ 9 ದಿವಸ ದುರ್ಗಿಯನ್ನು ನಾವು ಯಾವ ಯಾವ ರೂಪದಲ್ಲಿ ಆಚರಣೆಯನ್ನು ಪೂಜೆಯನ್ನು ಮಾಡಬೇಕು. ನವರಾತ್ರಿಯ ಮೊದಲನೇ ದಿವಸ ಪ್ರಥಮಂ ಶೈಲಪುತ್ರಿ. ಶೈಲಪುತ್ರಿ ಅಂದರೆ ಹಿಮವಂತನ ಪುತ್ರಿ ಅಂತ ಹೇಳಿ ಅರ್ಥ. ಅವಳು ಬ್ರಹ್ಮಚಾರಿಣಿಯಾಗಿ ಆ ಹಿಮಾಲಯದಲ್ಲಿ ಯಾವ ರೀತಿ ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸಿದಳೋ ಆ ರೂಪದಲ್ಲಿ ಅವಳನ್ನು ನಾವು ಧ್ಯಾನವನ್ನು ಮಾಡುವುದರಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅನ್ನತಕ್ಕಂಥದ್ದು. ಎರಡನೇ ದಿವಸ ವಿಶೇಷವಾಗಿ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ ಆ ಪೂಜೆಯನ್ನು ಮಾಡಬೇಕು. ಅಂದರೆ ಅವಳು ಆ ಶಿವನನ್ನು ಪ್ರತ್ಯಕ್ಷೀಕರಿಸಿಕೊಳ್ಳುವುದಕ್ಕೋಸ್ಕರ, ಶಿವನನ್ನು ಪಡೆಯುವುದಕ್ಕೋಸ್ಕರ ಯಾವ ರೀತಿಯಾಗಿ ತಪಸ್ಸನ್ನು, ಕಠಿಣವಾದಂತಹ ತಪಸ್ಸನ್ನು ಆಚರಿಸಿದಳೋ, ಕೇವಲ ಎಲೆಗಳನ್ನೇ ತಿಂದುಕೊಂಡು ಆಹಾರವನ್ನು, ಅಂದರೆ ಆಹಾರವನ್ನು ತೆಗೆದುಕೊಳ್ಳದೆ ನಿಷ್ಠೆಯಿಂದ ಅವಳು ಸ್ವತಃ ದೇವಿಯೇ ಆಗಿದ್ದರೂ ಕೂಡ ಆ ಶಿವನನ್ನು ಪಡೆಯುವುದಕ್ಕೆ ತಪಸ್ಸನ್ನು ಮಾಡಿದಳು. ಅಂತಹ ಒಂದು ವಿಶೇಷವಾದಂತಹ ಶಕ್ತಿ ನಮಗೆ ಅನುಗ್ರಹ ಆಗಬೇಕಾದರೆ ಎರಡನೆಯ ದಿವಸ ಬ್ರಹ್ಮಚಾರಿಣಿ ಸ್ವರೂಪಳಾಗಿರ್ತಕ್ಕಂತಹ ಆ ದೇವಿಯ ಆರಾಧನೆಯನ್ನು ಮಾಡತಕ್ಕಂಥದ್ದು. ಇನ್ನು ಮೂರನೇ ದಿವಸ ಚಂದ್ರಘಂಟ ಅನ್ನತಕ್ಕಂತಹ ಒಂದು ವಿಶೇಷವಾದಂತಹ ದೇವಿಯ ಸ್ವರೂಪವನ್ನು, ಅಂದರೆ ಚಂದ್ರಘಂಟ ಅಂದರೆ ಚಂದ್ರನನ್ನು ಸ್ವತಃ ಧರಿಸಿರ್ತಕ್ಕಂತಹ ಆ ಚಂದ್ರಶೇಖರನ ಪತ್ನಿಯಾಗಿರ್ತಕ್ಕಂತಹ ಪಾರ್ವತಿ ದೇವಿಯ ಉಪಾಸನೆಯನ್ನು ಮಾಡತಕ್ಕಂಥದ್ದು ಮೂರನೇ ದಿವಸ. ಈ ಕೂಷ್ಮಾಂಡ ದೇವಿ ಅನ್ನತಕ್ಕ ಪುರಾಣ ದೇವಿ ಮಹಾತ್ಮೆಯಲ್ಲಿ ಬರುತ್ತೆ. ಕೂಷ್ಮಾಂಡ ಅಂತಂದರೆ ಕುಂಬಳಕಾಯಿ ಅಂತ ಹೇಳಿ, ಆ ಕುಂಬಳಕಾಯಿಗೆ ಪೂಜೆ ಮಾಡತಕ್ಕಂಥದ್ದು ಅಂತ ಅಲ್ಲ. ಕೂಷ್ಮಾಂಡ ದೇವಿ ಅನ್ನತಕ್ಕಂಥದ್ದು ರಾಕ್ಷಸರ ಒಂದು ಸಂಹಾರಕ್ಕಾಗಿ ವಿಶೇಷವಾದಂತಹ ಅವತಾರವನ್ನು ಎತ್ತಿರತಕ್ಕಂತಹ ಸ್ವರೂಪಳಾಗಿ ನಾಲ್ಕನೇ ನವರಾತ್ರಿ ಅಂದರೆ ನಾಲ್ಕನೇ ದಿವಸ ಪೂಜೆಯನ್ನು ಮಾಡತಕ್ಕಂಥದ್ದು. ಸ್ಕಂದಮಾತ, ಸ್ಕಂದಮಾತ ಸುಬ್ರಹ್ಮಣ್ಯ ಕುಮಾರ ಸಂಭವ ಅಂತೇಳಿ ಅನ್ನತಕ್ಕಂಥದ್ದು ಬರುತ್ತೆ. ಈ ಕುಮಾರ ಸಂಭವ ಅಂದರೆ ಸುಬ್ರಹ್ಮಣ್ಯನ ಒಂದು ಅವತಾರವನ್ನು ಹೇಳತಕ್ಕಂಥದ್ದು. ಅದು ಯಾವ ಸ್ವತಃ ಕುಮಾರಸ್ವಾಮಿಗೆ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ತಾಯಿಯಾಗಿರತಕ್ಕಂತಹ ಸ್ಕಂದಮಾತೆಯನ್ನು, ಅಂದರೆ ಸುಬ್ರಹ್ಮಣ್ಯ ಸಹಿತನಾಗಿರತಕ್ಕಂತಹ ಪಾರ್ವತೀ ದೇವಿಯ ರೂಪದಲ್ಲಿ ನೀವು ವಿಶೇಷವಾಗಿ ಆ ಪೂಜೆಯನ್ನು ಸ್ಕಂದಮಾತಳ ರೂಪದಲ್ಲಿ ಆಚರಣೆಯನ್ನು ಮಾಡುವುದರಿಂದಲೂ ಕೂಡ ವಿಶೇಷವಾದಂತಹ ಒಂದು ಶಕ್ತಿ ಆ ನವರಾತ್ರಿಯಲ್ಲಿ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದನ್ನು ನಾವು ಇಲ್ಲಿ ಹೇಳಬಹುದು. ಇನ್ನು ಆರನೇ ದಿವಸ ಕಾತ್ಯಾಯಿನಿ, ಕಾತ್ಯಾಯನ ಮಹರ್ಷಿಯ ಮಗಳಾಗಿರ್ತಕ್ಕಂತಹ ಕಾತ್ಯಾಯಿನಿಯ ಸ್ವರೂಪದಲ್ಲಿ ಆರನೇ ದಿವಸ ಪೂಜೆಯನ್ನು ಮಾಡತಕ್ಕಂಥದ್ದು. ಇನ್ನು ಏಳನೇ ದಿವಸ ಗೌರಿ, ಗೌರಿ ಅಂದರೆ ಶಿವನ ಪತ್ನಿಯಾಗಿರತಕ್ಕಂತಹ ಗೌರಿಯ ರೂಪದಲ್ಲಿ ಆ ವಿಶೇಷವಾಗಿ ಆ ದೇವಿಯ ಪೂಜೆಯನ್ನು ಮಾಡುವುದರಿಂದ ಈ ಗೌರಿ ಪೂಜೆ ಅನ್ನತಕ್ಕಂಥದ್ದು ಈ ಶುಕ್ಲಪಕ್ಷ ಭಾದ್ರಪದ ಮಾಸದಲ್ಲಿ ಗೌರಿ ವ್ರತವನ್ನು ಆಚರಿಸ್ತಾರೆ. ಅದೇ ರೂಪ ಹರಿದ್ರಾ ಗೌರಿ ಅನ್ನತಕ್ಕಂಥದ್ದು. ಆ ಸಮಯದಲ್ಲಿ ಇನ್ನೊಂದು ವಿಶೇಷ ಇದೆ. ಈ ಗೌರಿ ವ್ರತವನ್ನು ಕಾರಣಗಳಿಂದ ಅವತ್ತು ಮಾಡಲಿಕ್ಕೆ ಆಗದೇ ಇರತಕ್ಕಂಥವರು ಕೂಡ ಈ ದಿವಸದಲ್ಲಿ ಗೌರಿ ವ್ರತವನ್ನು ಮಾಡುವುದಕ್ಕೆ ಅವಕಾಶ ಇರುತ್ತೆ. ಅಂದರೆ ಗೌರಿ ವ್ರತ ಬಿಟ್ಟು ಹೋಗಿದ್ದರೆ ಈ ಏಳನೇ ದಿವಸ ವಿಶೇಷವಾಗಿ ಗೌರಿ ವ್ರತವನ್ನು ಮಾಡಿದರೆ ಆ ಗೌರಿ ವ್ರತ ಮಾಡಿದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು ಪುರಾಣದಲ್ಲಿ ಹೇಳಿರೋದ್ರಿಂದ ಆ ಗೌರಿಯ ರೂಪದಲ್ಲಿ ನಾವು ವಿಶೇಷವಾಗಿ ಆ ದಿವಸ ಆರಾಧನೆಯನ್ನು ನಾವು ಮಾಡಬೇಕಾಗುತ್ತೆ. ಕಾಲರಾತ್ರಿಯಾಗಿ 8ನೇ ದಿವಸ, ಅದಕ್ಕೆ ಕಾಲರಾತ್ರಿ ಅಂತ ಇನ್ನೊಂದು ಅಷ್ಟಮಿಗೆ ವಿಶೇಷವಾಗಿ ಮಹಿಷಾಸುರ ನನ್ನ ಸಂಹಾರ ಮಾಡಿರತಕ್ಕಂಥದ್ದು, ಚಂಡಮುಂಡರನ್ನು ಜೊತೆಯಲ್ಲಿ ಶುಂಭ ನಿಶುಂಭರನ್ನು ವಿಶೇಷವಾಗಿ ಸಂಹಾರ ಮಾಡಿದ ನವಮಿಯ ಹಿಂದಿನ ದಿವಸ, ಇದಕ್ಕೆಲ್ಲ ಕಾಲರಾತ್ರಿ ಅಂತಲೇ ಈ ಅಷ್ಟಮಿಗೆ ವಿಶೇಷವಾಗಿರತಕ್ಕಂತಹ ಹೆಸರು ಇನ್ನೊಂದು ಇದೆ. ಕಾಳರಾತ್ರಿ, ಮಹಾರಾತ್ರಿ, ಘೋರರಾತ್ರಿಶ್ಚ ದಾರುಣ ಅನ್ನತಕ್ಕಂಥದ್ದು 4 ವಿಧವಾದಂತಹ ರಾತ್ರಿಗಳು ಬರುತ್ತೆ ಒಂದು ವರ್ಷದಲ್ಲಿ. ಕಾಳರಾತ್ರಿ, ಮೋಹರಾತ್ರಿ ಅನ್ನತಕ್ಕಂಥದ್ದು ಈ ಶ್ರೀಕೃಷ್ಣಾಷ್ಟಮಿ ಅಂದರೆ ದುರ್ಗೆ ಅವತಾರವತ್ತು ಕೂಡ ಆಗಿರುತ್ತೆ. ಶ್ರಾವಣ ಮಾಸದಲ್ಲಿ ಬರತಕ್ಕಂಥ ಅಷ್ಟಮಿ ದಿವಸ ಅದು ಮೋಹರಾತ್ರಿ. ಮೋಹ ಅಂದರೆ ಎಲ್ಲವನ್ನ ಮೋಹಗೊಳಿಸ್ತಕ್ಕಂಥ ಕೃಷ್ಣನ ಅವತಾರ ಏನಿದೆ, ಪ್ರಪಂಚವನ್ನೇ ಮೋಹ ಮಾಡಿಬಿಟ್ಟ ಅವನು ಕೃಷ್ಣ ಅನ್ನತಕ್ಕಂಥದ್ದು, ಕೃಷ್ಣನ ಒಂದು ಅವತಾರ ಅನ್ನತಕ್ಕಂಥದ್ದು. ಆದ್ದರಿಂದ ಅದಕ್ಕೆ ಮೋಹರಾತ್ರಿ ಅಂತ ಹೇಳಿ ಇನ್ನೊಂದು ಹೆಸರು. ಕೃಷ್ಣನ ಜನನ ಅವತಾರ ಆದ ದಿವಸವೇ ದೇವಿಯ ಜನವೂ ಕೂಡ ಆಯಿತು ಆ ದುರ್ಗೆ ವಿಂಧ್ಯಾಚಲ ವಾಸಿನಿ ಅಂತೇಳಿ ಹೇಳ್ತೀವಿ. ಆದ್ದರಿಂದ ಅದು ಮೋಹರಾತ್ರಿ ಅಂತ ಹೇಳಿ ಕರೆಸಿಕೊಳ್ಳುತ್ತೆ. ಕಾಳರಾತ್ರಿ ಅನ್ನತಕ್ಕಂಥದ್ದು 8ನೇ ದಿವಸ ದುರ್ಗಾಷ್ಟಮಿ ದಿವಸ ಬರತಕ್ಕಂಥದ್ದು, ಅದು ವಿಶೇಷವಾಗಿ ಅವತ್ತಿನೂ ಕೂಡ ಮಹತ್ವ ಅನ್ನತಕ್ಕಂಥದ್ದು ಇದೆ. ಇನ್ನು ಕಾಳರಾತ್ರಿ, ಮೋಹರಾತ್ರಿ, ದಾರುಣ ರಾತ್ರಿ ಅನ್ನತಕ್ಕಂಥದ್ದು ಏನಿದೆ ಅದು ದೀಪಾವಳಿಯ ಅಮಾವಾಸ್ಯೆಯ ದಿವಸ ಬರತಕ್ಕಂತಹ ದಾರುಣ ರಾತ್ರಿ ಅನ್ನತಕ್ಕಂಥದ್ದು. ಮಹಾರಾತ್ರಿ ಅಂತಕ್ಕ ಶಿವರಾತ್ರಿ, ಮಹಾಶಿವರಾತ್ರಿ ಅಂತ ಹೇಳಿ ಹೇಳ್ತೀವಲ್ಲ, ಆ ದಿವಸವೂ ಕೂಡ ಒಂದು ವಿಶೇಷವಾಗಿ ಆ ಶಿವನನ್ನು ಆರಾಧನೆಯನ್ನು ಶಿವಶಕ್ತ್ಯಾಯುಕ್ತೋ ಅಂತ ಹೇಳಿ ಹೇಳ್ತಾರೆ. ಶಕ್ತಿಯ ಪೂಜೆಯನ್ನು ಮಾಡತಕ್ಕಂತಹ ಇನ್ನೊಂದು ವಿಧಾನ ಶಿವನ ಪೂಜೆಯನ್ನು ಮಾಡಿದರೂ ಶಕ್ತಿ ಪೂಜೆಯನ್ನು ಮಾಡಿದಾಗೆ ಆಗುತ್ತೆ. ಅದರಿಂದ ಮಹಾಶಿವರಾತ್ರಿಯ ದಿವಸ ಮಹಾರಾತ್ರಿ ಅನ್ನತಕ್ಕಂಥದ್ದು. ಹೀಗೆ ಒಂದು ವರ್ಷದಲ್ಲಿ 4 ರಾತ್ರಿಗಳು ಬರುತ್ತೆ. ಅದರಲ್ಲಿ ಈ ದುರ್ಗಾಷ್ಟಮಿ ದಿವಸ, ನವರಾತ್ರಿ 8ನೇ ದಿವಸ ಬರತಕ್ಕಂತಹ ದಿವಸದಲ್ಲಿ ಕಾಳರಾತ್ರಿ ಸ್ವರೂಪಿಣಿಯಾಗಿರತಕ್ಕಂತಹ ಅಮ್ಮನವರನ್ನು ಪೂಜೆಯನ್ನು ಮಾಡುವುದರಿಂದ ಶತ್ರುನಾಶ ಉಂಟಾಗುತ್ತೆ. ಎಂತಹ ಪ್ರಬಲವಾದ ಶತ್ರುಗಳಿರಲಿ, ಆ ಶತ್ರುಗಳೆಲ್ಲರೂ ನಾಶ ಆಗ್ತಾರೆ. ಜೊತೆಯಲ್ಲಿ ನಮಗಿನ್ನೊಂದು ನಮ್ಮಲ್ಲೇ ಇರತಕ್ಕಂತಹ ಶತ್ರುಗಳು ಯಾವುದು ಅಂದರೆ ಅರಿಷಡ್ವರ್ಗಗಳು, ಆ ಶತ್ರುಗಳ ನಾಶ ಅನ್ನತಕ್ಕಂಥದ್ದು ಆಗತ್ತೆ. ಇನ್ನೊಂದು ಶತ್ರುಗೆ ಏನು ಹೇಳ್ತಾರೆ, ರೋಗಗಳಿಗೆ ಶತ್ರು ಅಂತ ಹೇಳಿ ಹೇಳ್ತಾರೆ. ಅದರಿಂದ ಅಂತಹ ಯಾವುದೇ ರೋಗದ ಒಂದು ಅನಾರೋಗ್ಯ ಸಮಸ್ಯೆ ಇದ್ದರೆ ಅದು ನಿವಾರಣೆ ಆಗುತ್ತೆ. ಹೀಗೆ ಆ ದಿವಸ ನವರಾತ್ರಿಯ ದಿವಸ ಕಾಳರಾತ್ರಿ ಸ್ವರೂಪಿಣಿಯಾಗಿ ದೇವಿಯನ್ನು ನಾವು ಆರಾಧಿಸುವುದರಿಂದ ನಮ್ಮ ಐಹಿಕವಾದಂತಹ ಪಾರಲೌಕಿಕವಾದಂತಹ ಕಾಮನೆಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನತಕ್ಕಂಥದ್ದು ವಿಶೇಷವಾಗಿ ಹೇಳಿದ್ದಾರೆ. ಇನ್ನು 9ನೇ ದಿವಸ ನಾವು ದುರ್ಗೆಯ ರೂಪದಲ್ಲಿ ಆರಾಧನೆಯನ್ನು ಮಾಡಬೇಕು ಅನ್ನತಕ್ಕಂಥ. ದುರ್ಗೆ ಅಂದರೆ ಯಾರು? ದುರ್ಗಮ ಅನ್ನತಕ್ಕಂತಹ ರಾಕ್ಷಸನನ್ನು ಸಂಹಾರವನ್ನು ಮಾಡಿದ್ದರಿಂದ ದುರ್ಗೆ ಅನ್ನತಕ್ಕಂಥ ಹೆಸರು ಬಂತು ಅನ್ನತಕ್ಕಂಥ ಪುರಾಣದಲ್ಲಿ ನಾವು ನೋಡ್ತೇವೆ. ಇನ್ನೊಂದು ದು ಅನ್ನತಕ್ಕಂಥದ್ದು ಏನಿದೆ, ದು ಅನ್ನೋ ಅಕ್ಷರ ಏನಿದೆ ಅದು ಕಷ್ಟ ದುಃಖ ಅನ್ನತಕ್ಕಂಥ ಇನ್ನೊಂದು ಸಂಸ್ಕೃತದಲ್ಲಿ ಹೇಳ್ತಕ್ಕಂಥ. ಆದ್ದರಿಂದ ನಮ್ಮ ಕಷ್ಟಗಳನ್ನು ನಿವಾರಣೆಯನ್ನು ಮಾಡತಕ್ಕಂಥದ್ದು, ನಮ್ಮಲ್ಲಿರ್ತಕ್ಕಂತಹ ರಾಕ್ಷಸತ್ವವನ್ನು ಹೊಡೆದೋಡಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ದುರ್ಗೆಯ ಆರಾಧನೆಯನ್ನು ಮಾಡುವುದರಿಂದ ಉಂಟಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇದು ನಾವು ವಿಶೇಷವಾಗಿ ಅರಿಷಡ್ವರ್ಗಳಿಗೆ ನಾವು ದೇವಿ ಮಹಾತ್ಮೆಯನ್ನು ನಾವು ನೋಡಿದಾಗ 9 ದಿವಸ 9 ರೂಪದಲ್ಲಿ ಈ ರೀತಿಯಾಗಿ ಆಚರಿಸಿಕೊಂಡು ಬರಬೇಕು, ಪೂಜೆಯನ್ನು ಮಾಡಬೇಕು ಅಂತ ಹೇಳಿದೆ. ಹಾಗೆ ನಾವು ದೇವಿ ಮಹಾತ್ಮೆಯನ್ನು ನಾವು ನೋಡಿದಾಗ ಮಧುಕೈಟಭರಾದ ನಂತರದಲ್ಲಿ ಆ ಮಹಿಷಾಸುರ ಸಂಹಾರ ಆಗಿರತಕ್ಕಂಥದ್ದು. ಮಹಿಷಾಸುರ ಸಂಹಾರದ ನಂತರದಲ್ಲಿ ಧೂಮ್ರಲೋಚನ ವಧೆ, ಧೂಮ್ರಲೋಚನ ವಧೆ ಆದ ನಂತರ ರಕ್ತಬೀಜಾಸುರನ ಸಂಹಾರ ಆಗಿರತಕ್ಕಂಥದ್ದು. ರಕ್ತಬೀಜನ ಸಂಹಾರ ಆದ ನಂತರ ನಿಶುಂಭ ಮತ್ತು ಶುಂಭನ ಸಂಹಾರ ಆಗಿರತಕ್ಕಂಥ. ಇದು 6 ವಿಧವಾದಂತಹ ರಾಕ್ಷಸರು. 6 ವಿಧವಾದಂತಹ ರಾಕ್ಷಸರು ಏನಿದ್ದಾರೆ, ಇದು ಅರಿಷಡ್ವರ್ಗಗಳು. 6 ವಿಧವಾದಂತಹ ನಮ್ಮ ಇರತಕ್ಕಂತಹ ಯಾವ ದೌರ್ಬಲ್ಯಗಳು ಅನ್ನತಕ್ಕಂಥದ್ದಿದೆ, ಅದನ್ನು ಸಂಹಾರ, ಅದನ್ನು ನಾವು ನಿವಾರಣೆ ಮಾಡಿಕೊಳ್ಳಬೇಕಾದ್ರೆ, ಆ ದೌರ್ಬಲ್ಯಗಳಿಂದ ಹೊರಬರಬೇಕಾದರೆ ನವರಾತ್ರಿಯಲ್ಲಿ 9 ದಿವಸ ನಾವು ದೇವಿಯ ಆರಾಧನೆಯನ್ನು ಮಾಡಿದಾಗ, ನಾವು ಪುರಾಣಗಳಲ್ಲಿ ನಾವು ನೋಡಿದಾಗ ರಾಕ್ಷಸ ಸಂಹಾರ ಆಯಿತು. ನಮ್ಮಲ್ಲೇ ಇರತಕ್ಕಂತಹ ಈ ಅರಿಷಡ್ವ ಅರ್ಕ ಅನ್ನತಕ್ಕಂತಹ ರಾಕ್ಷಸರು ಏನಿದ್ದಾರೆ, ಅದರಿಂದ ನಾವು ಆ ದುರ್ಬಲತೆಯಿಂದ ಹೊರಬರಬೇಕಾದರೆ ದೇವಿಯ ಆರಾಧನೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದು ಕೂಡ ಇದರ ಒಂದು ಅಂತರಾರ್ಥ ಅಂಥೇಳಿ ನಾವು ಹೇಳ್ಬೋದು. ಆದರೆ ನಾನು ಮೊದಲೇ ಹೇಳಿದೆ, ರಾತ್ರಿ ಅಂದರೆ ಅಂಧಕಾರ, ಕತ್ತಲೆ, ಅವಿದ್ಯೆ. ಅದರಿಂದ ಹೊರಬೇಕಾದರೆ ಈ 9 ರಾತ್ರಿಯಲ್ಲಿ ದೇವಿಯ ಆರಾಧನೆಯನ್ನು ನಾವು ಮಾಡಿದರೆ ಮಾತ್ರ ಸಾಧ್ಯ, ಇಲ್ಲದೇ ಇದ್ದರೆ ಸಾಧ್ಯವೇ ಇಲ್ಲ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಆದ್ದರಿಂದ ಇದು ಒಂದು ವಿಧದಲ್ಲಿ 9 ದಿವಸ 9 ರೂಪದಲ್ಲಿ ಆಚರಣೆಯನ್ನು ಮಾಡತಕ್ಕಂಥದ್ದು ಒಂದು ಕ್ರಮ. ಇನ್ನೊಂದು ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಮಹಾಕಾಳಿ ರೂಪದಲ್ಲಿ ಒಂದು ಆರಾಧನೆಯನ್ನು ಮಾಡತಕ್ಕಂಥದ್ದು ಒಂದು ಕ್ರಮ. ಹೀಗೆ ನಾವು ಪೂಜೆಯನ್ನು ಮಾಡಬೇಕು.